ಊಟಕ್ಕೆ ಕೂತಿರ್ತೀವಿ ಆ ಕಡೆಯಿಂದ ಬರ್ತಾನೆ ಎಲ್ಲರಿಗೂ ಒಂದೊಂದು ಲಾಡು ಬರ್ಸ್ಕೊಂಡು ಬರ್ತಾ ಇರ್ತಾನೆ ನೀವು ನೋಡಿ ಎಷ್ಟು ಸಂದರ್ಭದಲ್ಲಿ ನಮ್ಮ ಮೇಲೆ ಬರೋ ಅಷ್ಟೊತ್ತಿಗೆ ಅದು ಖಾಲಿ ಆಗ್ಬಿಡುತ್ತೆ ಈ ಕಡೆಯಿಂದ ಬಡಸ್ಕೊಂಡು ಬರ್ತಾನೆ ಆ ಎರಡೆಲೆ ಖಾಲಿ ಆಗ್ಬಿಡುತ್ತೆ ಇವಾಗ ನಮ್ಗೆ ಯೋಚನೆ ಒಂದು ಹಾಕ್ತಾನೋ ಇಲ್ವೋ ಅಂತ ಲೆಜಿಟಿಮೇಟ್ ಎಕ್ಸ್ಪೆಕ್ಟೇಷನ್ ಏನು ನಮಗೂ ಒಂದು ಲಾಡು ಬೀಳ್ಬೇಕು ಅದು ಬಿಟ್ಟರೆ ಸಾಕು ಪಕ್ಕದ ನಾಕ್ ಬೀಳ್ಬೋದು ಅವನು ಡಯಾಬಿಟಿಸ್ ಇರ್ಬೋದು ತಿನ್ನಕಾದ್ದನ್ನೇ ನನಗೆ ಒಂದು ಬಂತಾ ಲೆಜಿಟಿಮೆಟ್ ಎಕ್ಸ್ಪೆಕ್ಟೇಷನ್ ಅಷ್ಟು ಅದು ಆಸೆ ಪಕ್ಕದವನಿಗೆ ಬರ್ದೇ ಇರ್ಲಿ ಪಕ್ಕದವನ್ ನಾಲ್ಕು ಬಿದ್ದಿದೆ ಇವೆಲ್ಲ ದುರಾಸೆ ಅವನದು ನನ್ಗಿರ್ಲಿ ಅವ್ನು ಬೇಡ ಅಂದ್ರೆ ನಂಗೆ ನೀ ತುಂಬಾ ಜನ ನೋಡ್ಬೋದು ನಂಗ್ ಬೇಡ ಇವ್ರಿಗೆ ಹಾಕಿ ನಿಮ್ಗೆ ಬೇಡ ಅನ್ನೋದು ಕರೆಕ್ಟು ಇವ್ಗಾಕಿ ಅಂತ ಹೇಳಕ್ ರೇಟ್ ಇಲ್ಲ ಅದನ್ನ ಒಂದು ಆ ದುರಾಸೆಗೆ ಅದು ಯಾವಾಗ ಯಾವಾಗ ಎಲ್ಲೆಲ್ಲಿ ದುರಾಸೆ ಪಟ್ಟಿದ್ದಾರೆ ನೋಡಿ ಇತಿಹಾಸದಲ್ಲಿ ಅಲ್ಲೆಲ್ಲ ಪೆಟ್ಟಿಂದಿದ್ದಾರೆ ರಾಮಾಯಣ ಇರ್ಬೋದು ಮಹಾಭಾರತ ಇರ್ಬೋದು ಇನ್ನು ಯಾವುದೇ ಗ್ರೇಟ್ ಎಪಿಕ್ಸ್ ಇರ್ಬೋದು ಬೇರೆ ಬೇರೆ ಟೇಲ್ಸ್ ಇರ್ಬೋದು ದಿ ಅದರ್ ಸೈಡ್ಸ್ ಆಫ್ ದಿ ಯಾವ್ದು ನ ಮತ್ತೊಂದು ಕಡೆ ಎಲ್ಲಾ ಕಡೆ ನೋಡಿ ದುರಾಸೆಗೆ ಯಾವಾಗ ಪಟ್ಟಿದ್ದಾನೆ ಅದೆಲ್ಲ ನಾಶನದಲ್ಲೇ ಎಂಡ್ ಆಗಿದೆ ಆಸೆ ಇದ್ದಂತ ಸಂದರ್ಭದಲ್ಲಿ ಎಲ್ಲೂ ನಾ ಇದಾಗಿಲ್ಲ ಇಲ್ಲದೆ ಬಂದವರೆಲ್ಲ ವೈರಾಗಿಗಳಾಗ್ಬಿಟ್ರೆ ಏನ್ ಮಾಡಬೇಕು ಪ್ರಪಂಚ ಬೆಳೆಯೋದ್ಯಾಗೆ ಭೂಮಿಗೆ ಬಂದಿದ್ದೇನಕ್ಕೆ ಸಮಥಿಂಗ್ ಟು ಅಚೀವ್ ಯು ಸಿ ಅದರಿಂದ ಇಟ್ಸ್ ನಾಟ್ ದಟ್ ಡಿಫಿಕಲ್ಟ್ ಆಸೆ ಇಟ್ಕೋಬೇಕು ಅದಕ್ಕೊಂದು ಲಿಮಿಟ್ ಇರಬೇಕು ಆ ಕವಿ ಬರೀತಾರೆ ಚಂದ್ರನ ಮೇಲೆ ಇರತಕ್ಕಂತ ಹಳ್ಳಗಳನ್ನ ಹಳ್ಳ ದಿನ್ನೆಗಳನ್ನ ಮುಕ್ಕು ಅಂತ ನಾವು ಇಲ್ಲಿಂದ ನೋಡಿ ಹೇಳ್ತೀವಿ ನಮ್ ಕಾಣತ್ತಲ್ಲ ಚಂದ್ರಗ್ರಹದಲ್ಲಿ ಹುಣ್ಣಿಮೆ ಚಂದ್ರನ್ ನೋಡಿದ್ರೆ ಅಲ್ಲೊಂದ್ ಸ್ವಲ್ಪ ಅಲ್ಲಲ್ಲಿ ಪ್ಯಾಚಸ್ ಕಾಣುತ್ತೆ ಅವೆಲ್ಲ ಅಲ್ಲಿ ಹಳ್ಳ ದಿಣ್ಣೆಗಳು ನಮ್ಗದು ಮುಕ್ಕಾದಂಗ್ ಕಾಣತ್ತೆ ಅಂತಹ ಪೂರ್ಣ ಚಂದ್ರನಲ್ಲಿ ಇರ್ತಕ್ಕಂಥ ಕಲೆಗಳನ್ನ ಹುಡುಕುವಂತ ಮನುಷ್ಯ ಇನ್ನು ಆಗ್ಲೇ ಡಿಫಿಷಿಯನ್ಸಿ ಇರೋರಲ್ಲಿ ಎಷ್ಟು ಹುಡುಕ್ ಬೇಡ ಆದ್ರಿಂದ ಅದು ಮನುಷ್ಯ ಸಹಜವಾದ ಗುಣ ಎರಡನೇದು ಅತೃಪ್ತಿ ಅತೃಪ್ತಿಯಿಂದ ಇದೆಲ್ಲ ಆಗೋದು ಎಷ್ಟಿದ್ರು ನಂಗೆ ಬೇಕು ಅಂತಿದ್ಯಲ್ಲ ಆ ಅತೃಪ್ತಿ ಕಂಟೆಂಟ್ಮೆಂಟ್ ಇಲ್ಲ ಕಂಟೆಂಟ್ಮೆಂಟ್ ಇಲ್ಲ ಅಂದ್ರೆ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನನ್ಗೆ ಇರ್ಲಿ ನನ್ಗೆ ಇರಲಿ ನನ್ಗೆ ಇರಲಿ ಅದಕ್ಕೆ ಹೇಳೋದು ಆಸೆ ಇರಬೇಕು ದುರಾಸೆ ಆಗ್ಬಾರ್ದು ಆಸೆ ಇಲ್ದಿದ್ರೆ ಜೀವನ ನಡೆಯೋದಿಲ್ಲ ಹೋಪೆ ಇಲ್ದಿದ್ರೆ ಯಾರಿಗೆ ನಾಳೆ ಬೆಳಗ್ಗೆ ಈಗ ಪರ್ಸನ್ ಇಂದ ಡೆತ್ ಬೆಡ್ ವಾಟ್ ಯು ವಿಲ್ ಥಿಂಕ್ ಆಫ್ ಇಟ್ ಅಟ್ಲೀಸ್ಟ್ ನಾನು ಇನ್ನೊಂದು ವರ್ಷ ಇನ್ನೊಂದು ದಿವಸ ಜಾಸ್ತಿ ಇದ್ರೆ ಸಾಕು ಅಂತ ದಟ್ ಇ ಓನ್ಲಿ ಇಮಿಡಿಯೇಟ್ ಏಮ್ನೋ ನಥಿಂಗ್ ಬಿಯಾಂಡ್ ಐ ಟೆಲ್ ಯು ಇನ್ ಸಮ್ ಕೇಸಸ್ ವೆರಿ ಪೆಥೆಟಿಕ್ ಐ ಶುಡ್ ಸೇ ದಿಸ್ ಬೇಗ ಕರ್ಕೊಂಬಿಡಪ್ಪ ಅಂತ ಕೇಳ್ತಿರ್ತಾರೆ ನೋ ಮೋರ್ ನೋ ಮೋರ್ ಲಿವಿಂಗ್ ಹಿಯರ್ ಎಷ್ಟು ಬೇಗ ಇದರಿಂದ ಮುಕ್ತಿ ಆದರೆ ಸಾಕು ಲಾಟ್ ಆಫ್ ಬೆಡ್ ಸೋರ್ಸ್ ನೋಬಡಿ ಟು ಅಟೆಂಡ್ ಬಹಳ ಕಷ್ಟ ಇದೆ ಅಂತಹ ಪ್ರಕರಣಗಳು ಅಂತದ್ರೊಡೆಗೆ ಆಸೆ ಇಲ್ದಿದ್ರೆ ನಿಮ್ಗೆ ಏನ್ ಸಿಕ್ಕುತ್ತೆ ಹಾಗಾಗಿ ಆಸೆ ಇರಬೇಕು ದಟ್ಸ್ ವೇರ್ ದಿ ಲೈಫ್ ಈಸ್ ಬಟ್ ನನ್ಗೆ ಎಷ್ಟು ಬೇಕೋ ಅಷ್ಟು ಬರ್ಬೇಕು ಎಸ್ ಎಸ್ ಐ ರಿಮೆಂಬರ್ ಪ್ರಸನ್ನ ಐ ರಿಮೆಂಬರ್ ನಿಮ್ ಜಾಗ ಬೇರೆ ಅವ್ರ ಜಾಗ ಬೇರೆ ಪ್ರಶ್ನೆ ಐ ಅಂತ ಇದೆ ನಿಮ್ದ್ರಲ್ಲದೆ ಸ್ಕೆಚ್ ಅಲ್ಲಿ ಮಾತ್ರ ಇರೋದು ನಾನು ಹೇಳೋದು ಅವ್ರು ಬೇರೆ ಸ್ಕೆಚ್ ಮಾಡ್ಕೊಂಡಿದ್ದಾರೆ ನಿಮ್ಮ ನಿಮ್ದಕ್ಕೇನು ಅಡ್ಡ ಬರೋದಿಲ್ಲ ಹೌದಪ್ಪ ನಿಮ್ದಕ್ಕೇನು ಅಡ್ಡ ಬರೋದಿಲ್ಲ ನಾನು ಹೀ ವರಿ ಬೈ ದಿಸ್ ಅಲಾಟ್ಮೆಂಟ್ ವೆದರ್ ವೆದರ್ ಯು ಹಿ ವುಡ್ ಗೋ ಬ್ಯಾಕ್ ಆನ್ ಹಿಸ್ ಸೈಟ್ ಅಂತ ನ್ಯಾಚುರಲಿ ನೋ ಆಯ್ತಪ್ಪ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ ಹಿಸ್ ವೆರಿ ವೆರಿ ವೆಲ್ ಫೌಂಡೆಡ್ ಯು ಸಿ ದೇರ್ ಫೋರ್ ಮಾಡುವಾಗ್ಲೇನೆ ಒಂದ್ ಮಾತು ಹೇಳ್ತಾ ಇದ್ದಾರೆ ನಿಮ್ ಜಾಗ ಬೇರೆ ಅವ್ರ ಜಾಗ ಬೇರೆ ಪ್ರಶ್ನೆ ಸಿ ವಾಟ್ ಎವರ್ ದಿ ಪೋರ್ಷನ್ ಬಿನ್ ಅಲಾಟೆಡ್ ಟು ಯು ಸಿಮಿಲರ್ ಪೋರ್ಷನ್ ಆನ್ ದಿ ಹೈಂಡ್ ಪೋರ್ಷನ್ ಆಫ್ ದಿ ಅಪಲೆಂಟ್ ಟು ಹಿಮ್ ಇನ್ ಅಕಾರ್ಡೆನ್ಸ್ ವಿತ್ ಲಾ ಅಷ್ಟೇ ದಟ್ಸ್ ಆಲ್ ಸಿ ಅದ್ ಏನಾಗಿದೆ ಅಂದ್ರೆ ಅವತ್ತಿನ ದಿವಸ ಸರ್ವಿಸ್ ರೋಡ್ ಅಂತ ಮಾಡಿದ್ರು ಸಿನ್ಸ್ ಬಿನ್ ಅಲಾಟೆಡ್ ಟು ಯು ದೇರ್ ನೋ ದರ್ ಸೈಡ್ ಇಂದ ಅವರು ಬಂದ್ರೆ ದೇ ಮೀಟಿಂಗ್ ದಿ ಡೆಡ್ ಆಫ್ ಯುವರ್ ಕಾಂಪೌಂಡ್ ರೈಟ್ ಸೊ ನೌ ನೋ ಬಡಿ ಕ್ಯಾನ್ ಮೇಕ್ ಎಸ್ ಆಫ್ ಇಟ್ ದಿ ಓನ್ಲಿ ಅಬ್ಜೆಕ್ಷನ್ ದಟ್ ದಿ ಕೆ ಎಸ್ ದಟ್ ನೋ ಇನ್ ದಿ ಈವೆಂಟ್ ಆಫ್ ಸಮ್ ಎಮರ್ಜೆನ್ಸಿ ಲೈಕ್ ಫೈರ್ ಆಕ್ಸಿಡೆಂಟ್ ಎಕ್ಸೆಟ್ರಾ ದೇರ್ ವುಡ್ ಬಿ This, this portion would be utilized for the purpose of the people to reach for rescue yeah. operation. Yeah. Similar uh, wider road is available on the other side to reach the place. Yeah. So yeah. this place is now nothing but uh, you know after some time would be a, a dumping yard. Instead yeah. of that, let them make best use of it and government recover the money. Yeah. That's all, no. Yeah. That's yeah. all. Yeah. So therefore, let them make use of it. Let yeah. them yeah. make use of it. ಸುಮ್ನೆ ಅಲ್ಲಿ ಭೂಮಿ ಬಿಟ್ಟಿದ್ರೆ ಅವ್ರಿ ಇವರಿಗೆ ಮಿಸ್ಕ್ರಿಯೆಂಟ್ಸ್ ಬರೋದಕ್ಕೆ ಅವಕಾಶ ಆಗತ್ತೆ ಮತ್ತಿನ್ನೇನೋ ಅನ್ಲಾಫುಲ್ ಆಕ್ಟಿವಿಟೀಸ್ ಅವಕಾಶ ಆಗತ್ತೆ ದಿರ್ ಇಸ್ ಎ ಸ್ಕೋಪ್ ಫಾರ್ ಥೆಫ್ಟ್ ಅಂಡ್ ಅದರ್ ಥಿಂಗ್ಸ್ ಯಾಕ್ ಬೇಕು ಇವರ್ ಆಲ್ ಇಂಡಸ್ಟ್ರಿಯಲ್ ಸ್ಟೇಟ್ಸ್ನು ಆ ಮೂಲೆನಲ್ಲಿ ಯಾರು ಬಂದಿರ್ತಾರೋ ಯಾರು ಗೊತ್ತಾಗುತ್ತೆ ಇವರೇ ಪೂರ್ತಿ ಫೆನ್ಸ್ ಮಾಡ್ಕೋತಾರೆ ಕಾಂಪೌಂಡ್ ವಾಲ್ ಎರೆಕ್ಟ್ ಮಾಡ್ಕೋತಾರೆ ಅವ್ರ ಇರೋ ಕಾಂಪೌಂಡ್ ವಾಲ್ ಡೆಮಾಲಿಶ್ ಮಾಡಿ ಈ ಅಕ್ವೈರ್ ಇವಾಗ ಹೊಸದಾಗಿ ಅಕ್ವೈರ್ ಆಗೋ ಪೋರ್ಷನ್ ಅಲ್ಲೂ ಕೂಡ ಇಟ್ಕೊಂಡು ಅಲ್ಲಿ ತನಕ ಅವ್ರ ಕಾಂಪೌಂಡ್ ಎಕ್ಸ್ಟೆಂಡ್ ಮಾಡ್ಕೋತಾರೆ ಜನ್ರೇಟ್ರೋ ಮತ್ತೊಂದು ಮತ್ತೊಂದು ಏನ್ ಬೇಕೋ ಹಾಕೋತಾರೆ ದಟ್ಸ್ ದಿ ಓನ್ಲಿ ಬೆಸ್ಟ್ ಯೂಸ್ ಬಿ ಯೂಸ್ ಭೂಮಿ ಬಿದ್ದಿದ್ರೆ ಅಲ್ಲಿ ಬೇರೆ ಏನೇನೋ ಕಚಡ ಪಚಡ ಹಾವು ಅಲ್ಲಿ ಏನ್ ಬೇಕಾದ್ರೆ ಆಗ್ಬೋದಲ್ಲ ಸೊ ಲೇಟಸ್ಟ್ ನೋಡಿ ಒಂದು ಲೀಗಲ್ ಫ್ರೇಮ್ ವರ್ಕ್ ಇರುತ್ತೆ ಲೀಗಲ್ ಫ್ರೇಮ್ ವರ್ಕ್ ಅಲ್ಲಿ ನೋಡೋಷ್ಟು ಕರೆಕ್ಟ್ ಆಗಿದೆ ಅದರಿಂದ ಏನಿಲ್ಲ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಐಡಿಯಾ ಯೋಚನೆ ಮಾಡಿದ್ರೆ ವಿನ್ ಸಿ ಬಿಂಡ್ ದಟ್ ಅಂಡ್ ದೆನ್ ಬ್ರಿಂಗ್ ಇಟ್ ಅಂಡರ್ ದ ಲೀಗಲ್ ಫ್ರೇಮ್ ದಟ್ ಎಕ್ಸರ್ಟ್ ಜಸ್ಟಿಸ್ ಯು ಮೆಸ್ಟ್ ಪವರ್ ಸೆವೆನ್ ರೂಲ್ ಗಿವ್ಸ್ ದಿ ರಿಲೀಫ್ ಸೊ ದೇರ್ ಫೋರ್ಟೀನ್ ದಟ್ ದಿ ಕೋರ್ಟ್ ವಿಲ್ ಡೆಫಿನೆಟ್ಲಿ ಹ್ಯಾವ್ ದಟ್ ಪವರ್ ಅದರಿಂದ ಸ್ವಲ್ಪ ಅವರ ತೀರಾ ಕಟ್ಟುಪಾಡಿಗೆ ಅಷ್ಟೇ ನೋಡಿದ್ರೆ ನಾನು ನೋಡಬೇಕು ನೋಡ್ಬೇಕು ಇಂದ ನೋಡಿದ್ರೆ ಗೊತ್ತಾಗತ್ತೆ ಏನಾಗುತ್ತೆ ಅಂತ ಸರ್ಕಾರದ ಜಾಗ ನಿಮ್ಗೆ ಯುಟಿಲೈಸೇಷನ್ ಬೇಕು ಅದು ಬೇಡ ದಂಡ ಆಗ್ತಾ ಇದೆ ಸರ್ಕಾರಕ್ಕೊಂದು ದುಡ್ಡು ಬರುತ್ತೆ ತೆಗೆದುಕೋತಾರೆ ಕ್ಲೋಸ್ ಮಾಡ್ತಾರೆ ಅಂಡ್ ಐ ಆಮ್ ಟೋಲ್ಡಿಂಗ್ ಐ ಆಮ್ ನೀವು ಅವತ್ತು ಹಳೆಯ ವ್ಯಾಲ್ಯೂ ಅಂತ ಹೇಳಿದ್ರೆ ನಥಿಂಗ್ ಡೂಯಿಂಗ್ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದೀನಿ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದೀನಿ ಆ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದ್ರ ತಕಾರ ಈಗ ಏನಿದೆ ಅದನ್ನ ಕೊಡ್ತಾರೆ ಅದನ್ನ ಅಲಾಟ್ ಮಾಡಿಸ್ಕೋತಾರೆ ನೆಸರಿ ರಿಕ್ವೈರ್ಮೆಂಟ್ಸ್ ಬೇಕಾಗುತ್ತೆ ಈವನ್ ಫಾರ್ ದಿ ಬಿ ಎಂ ಪಿ ಯು ಇಟ್ ಬಿಕಮ್ಸ್ ಈಸಿಯರ್ ಬಿಕಾಸ್ ನೋ ವೇಸ್ಟ್ ವಿಲ್ ಬಿ ಪುಟ್ ದೇರ್ ಕ್ಲಿಯರೆನ್ಸು ಮತ್ತೊಂದು ಮಗ್ದೊಂದು ಎಲ್ಲ ಅನುಕೂಲ ಆಗುತ್ತೆ ಇನ್ನು ಆ ಮೂಲೆಯಲ್ಲಿ ಯಾರು ದೀಪ ಹಾಕ್ತಾರೆ ಆ ಮೂಲೆಯಲ್ಲಿ ಯಾರು ರಸ್ತೆ ಹಾಕ್ತಾರೆ ಏನು ಉಪಯೋಗ ಇಲ್ಲ ನೋಡಿ ಓನ್ಲಿ ಗೋಸ್ ಅಂಡ್ ಅಲ್ಟಿಮೇಟ್ಲಿ ಎಂಡ್ಸ್ ಅಪ್ ವಿತ್ ದಿಸ್ ಕಾಂಪೌಂಡ್ ವಾಲ್ ಅಲ್ಲಿಗೆ ಡೆಡ್ ಎಂಡ್ ಅದು ವಿ ಲೇಔಟ್ಸ್ ಗಳಲ್ಲಿ ಲೆಡ್ ಅಂಡ್ ಡೆಡ್ ಅಂಡಲ್ಲಿರೋ ಸೈಟ್ಗಳು ಏನಾಗಿದೆ ಇಲ್ಲ ಎಲ್ರ ಮನೆ ಕಸ ತುಟ್ಟಿ ಅಲ್ಲೇ ಆದಿರುತ್ತೆ ಮನೆಯಲ್ಲಿ ಯಾರ್ ಮನೆ ಕಟ್ಟಿರಲ್ವ ಅವ್ರ ಮನೆ ಇಟ್ಸ್ ವೆರಿ ಡಿಫಿಕಲ್ಟ್ ಡ್ಯಾನ್ ಆಫ್ಟರ್ ಹೆಲ್ತ್ ಎಸಾರ್ಡ್ ಮತ್ತೊಂದು ಮಗ್ದೊಂದು ಎಲ್ಲ ಆಗುತ್ತೆ ಸೊ ಯು ಶುಡ್ ಬಿಯಾಂಡ್ ದಟ್ ಅಂಡ್ ಬೆಟರ್ ಯುಟಿಲೈಸೇಷನ್ ಏನಂದ್ರೆ ನಮ್ಗೊಂದಷ್ಟು ಎಕ್ಸ್ಟ್ರಾ ಜಾಗ ಸಿಕ್ಕಿದ್ರೆ ಏನಾಗುತ್ತೆ ಇಟ್ ಆಲ್ ರೈಟ್ ಇಟ್ ಆಸ್ ಕಂಪ್ಲೇನ್ ಆಲ್ ರೈಟ್ ಇಟ್ಸ್ ಆಲ್ ಪಾರ್ಟ್ ಆಫ್ ಮೈ ಮೈ ಜಾಬ್ ವೈ ಶು ವೈ ಶುಡ್ ಯು ಬಿ ಗ್ರೇಟ್ಫುಲ್ ಇವೆಲ್ಲ ಏನಾಗುತ್ತೆ ಅಂದ್ರೆ ಲಾಯರ್ ಅಂದ್ರೆ ಬರೇ ಯಾವಾಗ ಅವರು ರಾಜಿ ಆಗ್ತಾರಪ್ಪ ಪ್ಲೀಸ್ ಟೆಲ್ ಮೀತ್ ಸೈಡ್ಸ್ ವಿ ಶುಡ್ ಪಾಯಿಂಟ್ ಔಟ್ ದರ್ ರೆಸ್ಪೆಕ್ಟಿವ್ ವೀಕ್ನೆಸಸ್ ದೆನ್ ಓನ್ಲಿ ದೆ ವಿಲ್ ಕಮ್ ಫಾರ್ವರ್ಡ್ ಫಾರ್ ಸೆಟಲ್ಮೆಂಟ್ ಅಲ್ಲಿ ತನಕ ಅವ್ರಿಗೆ ಏನಾಗಿರುತ್ತೆ ಅಂದ್ರೆ ನಮ್ ಕೇಸ್ ಹಂಡ್ರೆಡ್ ಪರ್ಸೆಂಟ್ ನಿಲ್ಕೊಂಡಿರ್ತಾರೆ ಐ ವಿಲ್ ಟೆಲ್ ಯು ಇಫ್ ಎ ಪರ್ಟಿಕ್ಯುಲರ್ ಪಾರ್ಟಿ ಹ್ಯಾಸ್ ಗಾಟ್ ಹಂಡ್ರೆಡ್ ಪರ್ಸೆಂಟ್ ಕೇಸ್ ನೋ ಕೇಸ್ ಕಮ್ಸ್ ಟು ದಿ ಕೋರ್ಟ್ ம்மெஃபிஷியன்சி எல்லாரும் இரத்தே